ನರಿಯಂದಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೊದವಾಡ ಗ್ರಾಮದಲ್ಲಿ ಹನ್ನೊಂದು ಪಾಯಿಂಟ್ ಐದು ಲಕ್ಷ ರು ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಿದ ಸ್ವಚ್ಛ ಸಂಕೀರ್ಣ ಘಟಕವನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎ.ಎಸ್.ಪೊನ್ನಣ್ಣ ಅವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕೊಡಗು ಜಿಲ್ಲೆಯಲ್ಲಿ ಕಸ ವಿಲೇವಾರಿ ಹಾಗೂ ಅದರ ವಿಂಗಡೀಕರಣ ಬಹಳ ಮುಖ್ಯವಾಗಿದೆ. ನರಿಯಂದಡ ಪಂಚಾಯಿತಿ ಬಹಳ ಉತ್ತಮವಾದ ಕಾರ್ಯಚಟುವಟಿಕೆಗಳನ್ನು ನಿಭಾಯಿಸುತ್ತಿರುವುದು ಶ್ಲಾಘನೀಯ ಎಂದರು. ವಿಲೇವಾರಿ ಘಟಕವನ್ನು ಒಳ್ಳೆಯ ಉದ್ದೇಶದಿಂದ ಈಡೇರಿಸುವಂತಾಗಲಿ ಎಂದ ಅವರು, ಗ್ರಾಮಸ್ಥರು ಕಸ ವಿಲೇವಾರಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಬೇಕು. ತಮ್ಮ ಮನೆಗಳಲ್ಲೇ ಹಸಿ ಕಸ, ಒಣಕಸ ವಿಂಗಡಣೆ ಮಾಡಿ ವಿಲೇವಾರಿ ಮಾಡಿದರೆ ಕಸ ಹಾಗೂ ತ್ಯಾಜ್ಯದ ಸಮಸ್ಯೆಯನ್ನು ಬಗೆಹರಿಸಲು ಸಾಧ್ಯವಾಗಲಿದೆ. ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು. ಇದೇ ಸಂದರ್ಭ ಗ್ರಾಮಸ್ಥರು ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಶಾಸಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ, ಉಪಾಧ್ಯಕ್ಷರಾದ ಕೂಡಿರ ವಿನೋದ್ ನಾಣಯ್ಯ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭಾಳ ಅತ್ಯವಶ್ಯಕವಾದಂಥದ್ದು ಇವತ್ತು ಕೊಡಗು ಜಿಲ್ಲೆಯಲ್ಲಿ ಕಸ ವಿಲೇವಾರಿ ಮತ್ತು ಅದರ ವಿಂಗಡೀಕರಣ ಭಾಳ ಮುಖ್ಯವಾದಂಥದ್ದು. ಎಲ್ಲ ಪಂಚಾಯತ್ನಲ್ಲೂ ಆಗಬೇಕು ಅಂತೇಳಿ ಮತ್ತು ಈ ಕಸ ವಿಲೇವಾರಿ ಘಟಕದ ಉದ್ಘಾಟನೆ ಆಗಿದೆ. ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನರಿಂದಾಡ ಪಂಚಾಯಿತಿ ಭಾಳ ಉತ್ತಮವಾದಂಥ ಕೆಲಸವನ್ನು, ತಮ್ಮ ಕಾರ್ಯಚಟುವಟಿಕೆಗಳನ್ನು ನೆರವೇರಿಸ್ಕೊಂಡು ಬಂದಿರುವಂಥ ಒಂದು ಪಂಚಾಯಿತಿ. ಅದರಿಂದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಎಲ್ಲ ಗೌರವಾನ್ವಿತ ಪಂಚಾಯತ್ ಸದಸ್ಯರಿಗೆ, ಇಲ್ಲಿಯ ಎಲ್ಲ ಸ್ಥಳೀಯ ನಾಯಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ವಿಲೇವಾರಿ ಘಟಕ ಒಳ್ಳೆಯ ಒಂದು ಉದ್ದೇಶ ಏನಿದೆ, ಆ ಉದ್ದೇಶನ ಈಡೇರಿಸುವಂತಾಗಲಿ ಮತ್ತು ಗ್ರಾಮಸ್ಥರು ಕಸ ವಿಲೇವಾರಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ಕೂಡ ನೆರವೇರಿಸಬೇಕು. ವಿಂಗಡಣೆ ಮನೆಗಳಲ್ಲೇ ಆಗಿಬಿಟ್ರೆ ಭಾಳ ಒಳ್ಳೆಯದು. ಏನೂ ಇಲ್ಲ ಅಂತ ಹೇಳಿದ್ರು ಒಣ ಕಸ ಮತ್ತು ಹಸಿ ಕಸ ಇದನ್ನಾರು ವಿಲೇವಾರಿಯನ್ನು ಮಾಡಿದ್ರೆ ಭಾಳ ಸುಗಮವಾಗಿ ಈ ಒಂದು ಕಸದ ಸಮಸ್ಯೆಯನ್ನು, ತ್ಯಾಜ್ಯದ ಸಮಸ್ಯೆಯನ್ನು, ಘನತ್ಯಾಜ್ಯದ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯಾಗಿ ಕೊಡಗು ಜಿಲ್ಲೆಯಾದ್ಯಂತ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಲಿ ಅಂಥೇಳಿ ಹಾರೈಸ್ತೇನೆ.